ಎಲ್ಲರಿಗೂ ನಮಸ್ಕಾರ. ಸನಾತನವಾಣಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನನ್ನ ಹಿಂದಿನ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೆ ಸರಳವಾಗಿ ಮನೆಯಲ್ಲಿ ಹೇಗೆ ವರಮಹಾಲಕ್ಷ್ಮಿಗೆ ಸೀರೆಯನ್ನು ಉಡಿಸೋದು, ಹಾಗೆ ಯಾವುದೇ ಸ್ಟ್ಯಾಂಡ್ ಆಗಲಿ ಅಥವಾ ಕಡ್ಡಿಯನ್ನು ಬಳಸದೆ ದೇವಿಗೆ ಹೇಗೆ ಸರಳವಾಗಿ ಅಲಂಕಾರವನ್ನು ಮಾಡ್ಕೊಳ್ಳೋದು, ಹಾಗೆ ಶಾಸ್ತ್ರೋಕ್ತವಾಗಿ ಸಂಕಲ್ಪದ ಮುಖಾಂತರವಾಗಿ ದೇವಿಗೆ ಹೇಗೆ ಪೂಜೆಯನ್ನು ಸಲ್ಲಿಸಬೇಕು, ಅದರಲ್ಲೂ ಕಲಶವನ್ನು ಕದಲಿಸದೆ ಪೂರ್ತಿಯಾಗಿ ಒಂದು ಪೂಜೆಯನ್ನು ಹೇಗೆ ದೇವಿಗೆ ಸಲ್ಲಿಸಬೇಕು. ಮತ್ತು ಬಹಳಷ್ಟು ಮಂದಿ ತುಂಬ ಒಂದು ಪ್ರಶ್ನೆಗಳನ್ನು ಕೂಡ ಕೇಳಿದ್ದೀರಾ, ಅದ್ರ ಬಗ್ಗೆ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಬಹಳಷ್ಟು ಮಂದಿ ಈ ಮುಹೂರ್ತದ ವಿಚಾರವಾಗೂ ಕೂಡ ಕೇಳಿದ್ದೀರಾ. ಹಾಗೆ ನಾನು ಕೊನೆಯ ಶುಕ್ರವಾರ ಅಂತ ಹೇಳಿದ್ದೀನಿ ಅಂತ ಬಹಳಷ್ಟು ಮಂದಿ ಕಮೆಂಟ್ ಹಾಕಿದ್ದೀರಾ. ಮೊದಲು ನಾನು ಏನು ಹೇಳಿದ್ದೀನಿ ಅನ್ನೋದ್ರ ಬಗ್ಗೆ ನೀವು ಅದನ್ನು ಸರಿಯಾಗಿ ತಿಳ್ಕೊಳ್ಳಿ. ಹಾಗೆ ಇದ್ರ ಬಗ್ಗೆ ಕೂಡ ನಾನು ಈ ವಿಡಿಯೋದಲ್ಲೇ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಿದ್ರೆ ಬನ್ನಿ, ಶಾಸ್ತ್ರೋಕ್ತವಾಗಿ ಹೇಗೆ ಸಂಕಲ್ಪವನ್ನು ಮಾಡಿಕೊಂಡು ದೇವಿಗೆ ಪೂಜೆಯನ್ನು ಮಾಡ್ಕೊಳ್ಬೇಕು, ಕಲಶವನ್ನು ಕದಲಿಸದೆ ಹೇಗೆ ಒಂದು ಸೀರೆಯನ್ನು ಉಡಿಸ್ಕೊಳ್ಬೇಕು, ಇದೆಲ್ಲದರ ಮಾಹಿತಿಯನ್ನು ಇವತ್ತಿನ ವಿಡಿಯೋದಲ್ಲಿ ತಿಳಿಯೋಣ. ಮೊದಲು ಕಲಶದ ಒಳಗೆ ಹಾಕುವಂಥ ವಸ್ತುಗಳೇನೇನು ನಾನು ಹಾಕೋದು ಅಂತ ತಿಳಿಸ್ಕೊಡ್ತೀನಿ. ಗೋಮತಿ ಚಕ್ರ, ಬೆಳ್ಳಿಯ ಲಕ್ಷ್ಮಿ ಕಾಯಿನ್ ಇದ್ದರೆ ಹಾಕಿ ಅಥವಾ ನಾಣ್ಯ ಇದ್ದರೆ ಹಾಕ್ಬೋದು. ಲಾವಂಚದ ಬೇರು ಮತ್ತು 6 ಕವಡೆ 6 ಗೋಮತಿ ಚಕ್ರ, ಹಾಗೆ ಬಟ್ಟಲಡಿಕೆ ಮತ್ತು ಡ್ರೈ ಫ್ರೂಟ್ಸ್ ಆದರೂ ನಿಮ್ಗೆ ಯಾವುದು ಅನುಕೂಲ ಇದೆ ಡ್ರೈ ಫ್ರೂಟ್ಸ್ ಹಾಕ್ಬೋದು. ಹಾಗೆ ತುಳಸಿ, ತಪ್ಪದೆ ತುಳಸಿಯನ್ನು ಹಾಕಿ, ಹಾಗೆ ಹೂವು, ಇದಿಷ್ಟನ್ನು ಕೂಡ ನಾನು ಕಳಶಕ್ಕೆ ಹಾಕುವಂತಹ ವಸ್ತುಗಳು. ಹೆಚ್ಚಾಗಿ ಬೇರೆ ಏನು ಹಾಕೋಲ್ಲ, ಇದಿಷ್ಟೇ ನಾನು ಕಳಶಕ್ಕೆ ಹಾಕುವಂಥ ವಸ್ತುಗಳು. ಪೂಜೆಗೆ ಹಾಗೆ ಸಂಕಲ್ಪಕ್ಕೆ ಮತ್ತು ಕಲಶದ ಒಂದು ನೀರು ಬೇಕಾಗುತ್ತೆ. ಹಾಗಾಗಿ ಇದೆಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಕಲಶ ಪೂಜೆಗೆ ನೀರು ಬೇಕು, ಹಾಗಾಗಿ ಇದನ್ನು ಇಟ್ಕೊಂಡಿದ್ದೀನಿ. ನಂತರ ಸಂಕಲ್ಪಕ್ಕೆ ನೀರು ಬೇಕು, ಹಾಗಾಗಿ ಸಂಕಲ್ಪಕ್ಕೆ ನೀರನ್ನು ಇಟ್ಕೊಂಡಿದ್ದೀನಿ. ನಂತರ ಕೈ ಏನಾದರೂ ತೊಳ್ಕೊಳ್ಳೋದಿದ್ರೆ ಅದಕ್ಕೆ ನೀರು ಮತ್ತು ಮುಖ್ಯವಾಗಿ ವರಮಹಾಲಕ್ಷ್ಮಿನ ಕೂರಿಸೋಕೆ ನಾವು ಇದೇ ಕಳಶ ಅಂದರೆ ತಾಮ್ರದ ಗಡಿಗೆ ಅಥವಾ ಬಿಂದಿಗೆಯನ್ನು ನಾವು ಬಳಸೋದು. ಯಾಕಂದರೆ ನಮ್ಮ ಮನೆಯಲ್ಲಿ ಇದನ್ನೇ ನಾವು ಬಳಸ್ಕೊಳ್ಳೋದು. ಹಾಗೆ ಇದು ಬಹಳ ಹಳೆ ಕಾಲದಾಗಿರೋದ್ರಿಂದ ಈಗ ಅಂದರೆ ನೀಟಾಗಿ ಸ್ವಲ್ಪ ಶೇಪ್ ಬರುತ್ತೆ, ನಿಮಗೆ ಸೀರೆಯನ್ನು ಉಡ್ಸ್ಕೊಳ್ಳೋಕೆ ಇನ್ನೂ ಚೆನ್ನಾಗಿರುತ್ತೆ. ಆದರೂ ಕೂಡ ನಾವು ಇದೇ ಒಂದು ಕಳಶಕ್ಕೆ ಅಥವಾ ಇದೇ ಬಿಂದಿಗೆ ಸೀರೆಯನ್ನು ಉಡ್ಸ್ಕೊಳ್ಳೋದು. ಇನ್ನು ಲಕ್ಷ್ಮಿಯನ್ನು ಕೂರ್ಸೋಕೆ ಮೊದಲು ಒಂದು ಪೀಠವನ್ನೆಲ್ಲ ಗಂಜಲವನ್ನು ಹಾಕಿ ಎಲ್ಲ ಒರೆಸಿ ಇಟ್ಕೊಂಡು ಶಂಖ, ಚಕ್ರ, ಪದ್ಮ, ಶ್ರೀ ಹಾಗೆ ಸ್ವಸ್ತಿಕವನ್ನು ಹಾಕ್ಕೊಂಡು ರೆಡಿಯನ್ನು ಮಾಡ್ಕೊಳ್ಬೇಕು. ಹಾಗೆ ಅಕ್ಕಪಕ್ಕ ದೀಪವನ್ನು ಇಟ್ಕೊಂಡು ಕಲಶದ ನೀರಾಗಿರ್ಬೋದು, ಬಿಂದಿಗೆ ಆಗಿರ್ಬೋದು, ಎಲ್ಲವನ್ನು ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ನಾವು ಕಲಶವನ್ನು ಇಲ್ಲಿ ಕೂರ್ಸೋಕ್ಕೂ ಮುಂಚೆ ನಾವು ತುಳಸಿ ಹತ್ರ ಹೋಗಿ ಯಮುನಾ ಪೂಜೆಯನ್ನು ಮಾಡಿಕೊಂಡು ಬರಬೇಕು. ಯಾಕಂದರೆ ಅಲ್ಲಿ ತಂದಂತಹ ನೀರನ್ನೇ ವರಮಹಾಲಕ್ಷ್ಮಿಗೆ ಉಪಯೋಗವನ್ನು ಮಾಡಬೇಕು. ಹಾಗಾಗಿ ಮೊದಲು ತುಳಸಿ ಹತ್ರ ಹೋಗಿ ಪೂಜೆಯನ್ನು ಮಾಡಿಕೊಂಡು ಅಲ್ಲಿ ಕಲಶಕ್ಕೆ ಪೂಜೆಯನ್ನು ಮಾಡಿ ದಕ್ಷಿಣೆ, ಬಾಳೆಹಣ್ಣು, ದಕ್ಷಿಣೆ ಎಲ್ಲವನ್ನು ಇಟ್ಟು ಕಲಶದ ಪೂಜೆಯನ್ನು ಮಾಡಿಕೊಂಡು ಅದೇ ಕಲಶದ ನೀರನ್ನು ತೆಗೆದುಕೊಂಡು ಬಂದು ನೀವು ಬಿಂದಿಗೆಯನ್ನು ಇಡೋದಾದರೆ ಈ ಬಿಂದಿಗೆಗೆ ಆ ನೀರನ್ನು ಹಾಕ್ಕೊಳ್ಬಹುದು. ಅಥವಾ ಡೈರೆಕ್ಟು ನೀವೇನಾದರೂ ಚಿಕ್ಕದಾಗದ ಒಂದು ಕಳಶ ಇದೆ ಅಂದರೆ ಅದನ್ನೇ ಅಲ್ಲಿ ತೆಗೆದುಕೊಂಡು ಹೋಗಿ ಅಲ್ಲಿಂದ ತಂದು ಹೊಸ್ತಿಲ ಬಳಿ ಒಂದು ಆರತಿಯನ್ನು ಮಾಡಿ ನೀವು ಯಾವ ಒಂದು ಕಲಶವನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೀರಾ ಆ ಕಲಶಕ್ಕೆ ಆ ನೀರನ್ನು ಹಾಕಿ ನೀವು ಇಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕಾಗುತ್ತೆ. ಆ ನೀರನ್ನು ತಂದು ಇಲ್ಲಿ ಇಟ್ಕೊಂಡು ಮೊದಲು ಕಲಶಕ್ಕೆ ಎಲ್ಲವನ್ನು ಕೂಡ ರೆಡಿ ಮಾಡ್ಕೊಳ್ಬೇಕು. ಕಲಶವನ್ನು ಕೂರ್ಸೋಕ್ಕೂ ಮುಂಚೆ ಇದೆಲ್ಲರಿಗೂ ಗೊತ್ತು, ಆದರೂ ಕೂಡ ಯಾರಿಗೆ ಗೊತ್ತಿಲ್ಲ ಅವ್ರಿಗೆ ಹೇಳ್ತಾ ಇದ್ದೀನಿ. ಆ ಪೀಠದ ಮೇಲೆ ರಂಗೋಲಿ ಎಲ್ಲ ಹಾಕಿರ್ತೀರ, ಅದ್ರ ಮೇಲೆ ನೀವು ಬಾಳೆ ಎಲೆಯನ್ನು ಹಾಕ್ಕೊಂಡು ಕೂಡ ನೀವು ಅಕ್ಕಿಯನ್ನು ಹಾಕಿ ಪ್ರತಿಷ್ಠಾಪನೆಯನ್ನು ಮಾಡ್ಕೊಳ್ಬಹುದು. ಅಥವಾ ಯಾವುದಾದ್ರೂ ತಾಮ್ರದ ತಟ್ಟೆ ಆಗಿದ್ರೂ ಓಕೆ, ಅಥವಾ ಹಿತ್ತಾಳೆ ತಟ್ಟೆ ಆಗಿದ್ರೂ ಸರಿ, ನೀವು ಅದರಲ್ಲಿ ಅಷ್ಟದಳ ಪದ್ಮವನ್ನು ಬರೆದು ಕುಂಕುಮದಲ್ಲೂ ಕೂಡ ನೀವು ಬರಿಬಹುದು, ಅಥವಾ ಬರೀ ಕೈಯಲ್ಲೂ ಬರಿಬಹುದು, ಅಥವಾ ತುಳಸಿಯ ಕಡ್ಡಿಯಲ್ಲೂ ಕೂಡ ಅಷ್ಟದಳ ಪದ್ಮವನ್ನು ಬರೆದು ಅದರಲ್ಲಿ ಅರಿಶಿನ, ಕುಂಕುಮ ಹಾಗೆ ಅಕ್ಷತೆಯನ್ನು ಹಾಕಬೇಕು. ನಂತರ ನಾವು ಪ್ರತಿಷ್ಠಾಪನೆ ಅಂದರೆ ಕಳಶವನ್ನು, ಯಾವ ದೇವಿಯ ಕಳಶವನ್ನು ಕೂರಿಸ್ಬೇಕು ಅಂದ್ಕೊಂಡಿದ್ದೀವಿ ಅದಕ್ಕೆ ಕಲಶಕ್ಕೆ ಹಾಕುವಂಥ ವಸ್ತುಗಳನ್ನೆಲ್ಲ ಹಾಕ್ಕೊಳ್ಬೇಕು. ಮೊದಲು ಅರಿಶಿನ, ಕುಂಕುಮ, ಅಕ್ಷತೆ ಹಾಗೆ ಹೂವನ್ನು ಹಾಕಿದ ನಂತರ ನಾನು ಯಾವ ಒಂದು ವಸ್ತುಗಳನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿದೆ ಅದೆಲ್ಲವನ್ನು ಕೂಡ ಈ ಕಳಶಕ್ಕೆ ಹಾಕಿ ನಾವು ರೆಡಿ ಮಾಡ್ಕೊಳ್ಬೇಕಾಗುತ್ತೆ. ನಂತರ ಸೀರೆಯನ್ನು ದೇವಿಗೆ ಯಾವ ಸೀರೆಯನ್ನು ಉಡಿಸ್ಕೊಳ್ತೀವಿ ಆ ಸೀರೆಯನ್ನು ರೆಡಿ ಮಾಡಿ ಇಟ್ಕೊಳ್ಬೇಕು. ನಾನಿಲ್ಲಿ ಇಸ್ತ್ರಿ ಆಗಲಿ ಅಥವಾ ಪಿನ್ಗಳನ್ನಾಗಲಿ ಏನನ್ನು ಕೂಡ ಮಾಡ್ಕೊಂಡಿಲ್ಲ. ನಾನು ನಿಮಗೆ ತೋರಿಸೋದಕ್ಕೋಸ್ಕರ ಬರೀ ಹೇಗೆ ಅಂದರೆ ಕಡ್ಡಿಯನ್ನು ನಾನು ಬಳಸೋಲ್ಲ ಇಲ್ಲಿ, ಹಾಗೆ ಯಾವುದೇ ಒಂದು ಸ್ಟ್ಯಾಂಡ್ಗಳಾಗಲಿ ಏನನ್ನೂ ಬಳಸದೆ ಬರೀ ಸೀರೆಯಲ್ಲೇ ದೇವಿಗೆ ಕಳಶವನ್ನು ಅಂದರೆ ಸೀರೆಯನ್ನು ದೇವಿಗೆ ಉಡ್ಸೋದು. ಹಾಗಾಗಿ ಬಹಳ ಸುಲಭವಾಗಿದೆ, ಹಾಗೆ ಬೇಗನೆ ನೀವು ಮಾಡ್ಕೊಳ್ಬಹುದು. ನಿಮಗೆ ಗೊತ್ತು, ಸೀರೆಯಲ್ಲಿ ನಾವು ಸೀರೆಯನ್ನು ಉಟ್ಕೊಳ್ಬೇಕಾದ್ರೆ ಹೇಗೆ ನೆರಿಗೆಯನ್ನು ಹಿಡ್ಕೊಳ್ತೀವಿ ಅದೇ ರೀತಿಯಲ್ಲಿ ಇಡೀ ಪೂರ್ತಿ ಸೀರೆಗೂ ಕೂಡ ನೆರಿಗೆಯನ್ನು ಹಿಡಿದು ಇಟ್ಕೊಳ್ಬೇಕು. ನಂತರ ಅದನ್ನು ಎರಡು ಭಾಗವಾಗಿ ನಾವು ಮಾಡ್ಕೊಳ್ಬೇಕು. ನಿಮಗೇನಾದರೂ ಇದರಲ್ಲಿ ಇನ್ನೂ ಅರ್ಥ ಆಗ್ತಿಲ್ಲ, ಬರೀ ಸೀರೆನೇ ಉಡಿಸಿ ತೋರಿಸಿ ಅಂತಂದರೆ ಬೇಕಿದ್ದರೂ ಕೂಡ ನಾನು ಕಮೆಂಟ್ ಮಾಡಿದ್ರೆ ಬಹಳಷ್ಟು ಜನ ಏನಾದರೂ ರಿಕ್ವೆಸ್ಟ್ ಇದ್ದರೆ ನಾನು ಆ ಸೀರೆಯನ್ನು ಉಡಿಸಿ ತೋರಿಸ್ತೀನಿ. ಆದಷ್ಟು ಇದರಲ್ಲೇ ಗೊತ್ತಾಗುತ್ತೆ, ಯಾಕಂದರೆ ಬಹಳ ಸರಳವಾಗಿದೆ, ಹಾಗಾಗಿ ಉಡಿಸ್ಕೊಳ್ಬೋದು. ನೋಡಿ, ಈ ರೀತಿಯಾಗಿ ಎರಡು ಭಾಗವನ್ನು ಮಾಡಿ ನಾವು ರೆಡಿ ಮಾಡಿ ಇಟ್ಕೊಳ್ಬೇಕಾಗುತ್ತೆ. ಬರೀ ಆ ಸೀರೆಯನ್ನು ದೇವಿಗೆ ಎರಡು ಮಡಿಕೆಯಾಗಿ ಮಾಡಿ ನಾವು ಹಾಕಿದಂಥ ಸೀರೆಗೆ ನಾನಿಲ್ಲಿ ಯಾವುದೇ ಸ್ಟ್ಯಾಂಡ್ ಆಗಲಿ ಏನೇ ಆಗಲಿ ಬಳಸ್ಕೊಂಡಿಲ್ಲ. ಹಾಗೆ ನೀವು ನೋಡ್ತಿರ್ಬೋದು, ನಾನಿಲ್ಲಿ ಹಸಿ ದಾರ ಅಥವಾ ನೂಲು ಅಂತ ಏನು ಹೇಳ್ತೀವಿ, ಬರೀ ಅಂದರೆ ನಿಮ್ಗೆ ಯಾವುದೇ ಒಂದು ದಾರ ಇದ್ದರೆ ನೀವು ಕಟ್ಕೊಳ್ಬಹುದು. ನಾನು ಬರೀ ಇಲ್ಲಿ ಸಪ್ಪೆ ದಾರ ಅಂತೀವಲ್ಲ ಅದನ್ನು ಮಾತ್ರ ಇಲ್ಲಿ ಬಳಸ್ಕೊಳ್ತಾ ಇದ್ದೀನಿ. ಪೂರ್ತಿ ಬಿಂದಿಗೆಯ ಕೆಳಗೆ ಏನಿರುತ್ತೆ, ಬೇಕಿದ್ರೆ ನೀವು ಈಗ ಹೊಸದಾಗಿ ಒಂದು ಡಿಸೈನ್ ಆಗಿ ನೀಟಾಗಿ ಶೇಪ್ ಇರುತ್ತಲ್ಲ ಬಿಂದಿಗೆಗಳು, ಅದಕ್ಕೆ ಇಟ್ಕೊಂಡ್ರೆ ಆ ಕಳಶಕ್ಕೆ ಇಟ್ಕೊಂಡ್ರೆ ಇನ್ನೂ ಬಹಳ ಚೆನ್ನಾಗಿ ಬರುತ್ತೆ.
ನಾವು ಯಾವಾಗಲೂ ಇದೇ ಗಡಿಗೆಯನ್ನು ಬಳಸೋದ್ರಿಂದ ನಾನು ಇದಕ್ಕೆ ಉಡಿಸಿ ನಿಮಗೆ ತೋರಿಸ್ತಿದ್ದೀನಿ. ಹಾಗಾಗಿ ಬರೀ ಸಪ್ಪೆ ದಾರ ಇಟ್ಕೊಂಡು ಪೂರ್ತಿ ಕೆಳಗೆ ಬರೋವರೆಗೂ, ಅಂದರೆ ಬಿಂದಿಗೆಯ ತಳಭಾಗ ಏನಿರುತ್ತಲ್ವ ಅಲ್ಲಿಗೆ ಬರೋ ರೀತಿಯಲ್ಲಿ ನಾವು ದಾರವನ್ನು ಕಟ್ಕೊಳ್ಬೇಕು. ನಂತರ ಆ ಬಿಂದಿಗೆಗೆ ನೀವು ತಾಳಿ ಅಥವಾ ಮಂಗಲಸೂತ್ರವನ್ನು ನೀವು ಹಾಕ್ಕೊಳ್ಬೇಕು. ಇದ್ದರೆ ಹಾಕೊಳ್ಳಿ, ಇಲ್ಲಾಂದರೆ ಅರಿಶಿನದ ಒಂದು ಕೊಂಬನ್ನು ಕೂಡ ನೀವು ಕಟ್ಕೊಳ್ಬಹುದು. 5 ಎಳೆ ದಾರವನ್ನು ತೆಗೆದುಕೊಂಡು ಹಸಿ ಹಾಲಿನಲ್ಲಿ ಅದ್ದಿ ಅದಕ್ಕೆ ಅರಿಶಿನವನ್ನು ಹಾಕಿ, ಅರಿಶಿನದ ಕೊಂಬನ್ನು ಕಟ್ಟಿ, ಅರಿಶಿನ ಕುಂಕುಮವನ್ನು ಹಾಕಿ ಅಕ್ಷತೆಯನ್ನು ಇಟ್ಟು ನೀವು ಇಲ್ಲೇ ಸೀರೆಯ ಒಂದು ಸೆರಗಾಗಿರಬಹುದು ಎಲ್ಲವನ್ನು ಕೂಡ ಸರಿ ಮಾಡಿ ರೆಡಿ ಮಾಡಿ ಇಟ್ಕೊಳ್ಬೇಕು. ನಂತರ ಈ ಕಲಶವನ್ನು ಅಥವಾ ಬಿಂದಿಗೆ ಅಥವಾ ಗಡಿಗೆಯನ್ನು ನೀವು ಯಾವ ಜಾಗದಲ್ಲಿ ಸ್ಥಾಪನೆಯನ್ನು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ ಅಲ್ಲಿ ಎತ್ತಿ ಈ ಬಿಂದಿಗೆಯನ್ನು ಇಡಬಹುದು. ನಾನಿಲ್ಲಿ ಸೀರೆಗೆ ಹಾಕುವಂಥ ಲೇಸ್ ಇರುತ್ತಲ್ಲ ಅದನ್ನು ಮಾತ್ರ ತೆಗೆದುಕೊಂಡು ಬಂದು ಆ ದಾರವನ್ನು ಮುಚ್ಚೋಕ್ಕೋಸ್ಕರ ಹಾಕಿದ್ದೀನಿ ಅಷ್ಟೇ. ನಂತರ ನೀವು ಅಡಿಕೆಯನ್ನು ಹಾಕಿರ್ತೀರ, ಹಾಗಾಗಿ ಇಲ್ಲಿ ಬರೀ ಎಲೆಯನ್ನು ಇಟ್ಕೊಂಡು ದೇವಿಯ ಮುಖಪದ್ಮವನ್ನು ತೆಂಗಿನಕಾಯಿಗೆ ಹಾಕಿ ಡೈರೆಕ್ಟ್ ತೆಗ್ದು ನೀವೆಲ್ಲಿ ಆ ಕಲಶವನ್ನು ಅಥವಾ ಈ ತೆಂಗಿನಕಾಯಿಯನ್ನು ಇಡ್ತೀರ ಅಲ್ಲಿ ಪ್ರತಿಷ್ಠಾಪನೆಯನ್ನು ಮಾಡಬೇಕು. ಇನ್ನು ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕು. ಯಾವ ರೀತಿ ಕಲಶ ಪೂಜೆ ಏನು ಅಂತ ಅಂದರೆ, ಯಾಕೆ ಉಪಯೋಗ ಮಾಡ್ಕೊಳ್ಬೇಕು ಅಂತಂದರೆ, ಒಂದು ಸಂಕಲ್ಪವನ್ನು ಮಾಡ್ಕೊಳ್ಳೋಕ್ಕೆ, ಹಾಗೆ ಈ ದೊಡ್ಡ ಕಲಶ ಏನು ತೋರಿಸಿದ್ದೀನಿ ಅದು ದೇವರಿಗೆ ಪ್ರೋಕ್ಷಣೆಯನ್ನು ಮಾಡೋದಕ್ಕೆ ಆಗಿರ್ಬೋದು, ಅದಕ್ಕೆ ಬೇಕು. ಇನ್ನೊಂದು ಕಲಶದಲ್ಲಿ ನೀರಿರೋದು ನಮ್ಮ ಕೈ ಏನಾದರೂ ತೊಳ್ಕೊಳ್ಳೋದಿರಲಿ, ಆ ರೀತಿ ಒಟ್ಟಿನಲ್ಲಿ ಎಕ್ಸ್ಟ್ರಾ ಅದೊಂದು ನೀರನ್ನು ಇಟ್ಕೊಂಡಿರಬೇಕು. ನಂತರ ಅರಿಶಿನ ಕುಂಕುಮವೆಲ್ಲವನ್ನು ಕೂಡ ಕಲಶಕ್ಕೆ ಅರಿಶಿನ ಕುಂಕುಮ ಅಕ್ಷತೆ ಹಾಗೂ ಹೂವನ್ನು ಹಾಕಿ ಮೂರು ಒಂದು ನಾವು ಏನು ಕಲಶದ ನೀರನ್ನು ಇಟ್ಕೊಂಡಿರ್ತೀವಿ ಅದಕ್ಕೆ ಒಂದು ಕಲಶ ಪೂಜೆ ನೀರಿನ ಪೂಜೆಯನ್ನು ಮಾಡ್ಕೊಳ್ಬೇಕಾಗುತ್ತೆ. ಹಾಗೆ ಘಂಟಾ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ಕಲಶ ಪೂಜೆಯನ್ನು ಮಾಡ್ಕೊಳ್ಬೇಕಾದ್ರೆ ನಿಮ್ಮ ಕೈಯನ್ನು ಆ ಕಲಶದ ಮೇಲಿಟ್ಟು ಗಂಗೆ ಚ ಯಮುನೆ ಚೈವ ಗೋದಾವರಿ ಸರಸ್ವತಿ ನರ್ಮದೆ ಸಿಂಧು ಕಾವೇರಿ ಜಲಸ್ಮಿನ್ ಸನ್ನಿಧಿಂ ಕುರು ಅಂತೇಳಿ ಈ ರೀತಿಯಲ್ಲಿ ಎತ್ತಿಟ್ಕೊಂಡು ಅದಕ್ಕೂ ಅಷ್ಟೇ ಉದ್ಧರಣೆಗೂ ಅರಿಶಿನ ಕುಂಕುಮ ಹಾಕಿ ಅಕ್ಷತೆ ಹೂವನ್ನೆಲ್ಲ ಇಟ್ಟು ಗಂಧದ ಕಡ್ಡಿಯಿಂದ ಪೂಜೆಯನ್ನು ಮಾಡಿಕೊಂಡು ಆ ನೀರನ್ನು ಆ ಕಲಶದ ಒಳಗೆ ಹಾಕಿ ಮಿಶ್ರಣವನ್ನು ಮಾಡ್ಕೊಳ್ಬೇಕು. ಇದೆಲ್ಲ ಆದಮೇಲೆ ಘಂಟಾ ಪೂಜೆಯನ್ನು ಕೂಡ ಮಾಡ್ಕೊಳ್ಬೇಕು. ನಿಮ್ಮ ಕುಲದೇವರಿಗೆ ನಮಸ್ಕಾರವನ್ನು ಮಾಡಿಕೊಂಡು ಮೊದಲು ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ವರಮಹಾಲಕ್ಷ್ಮಿ ಸಮೇತ ಹಾಗೆ ವಿಘ್ನೇಶ್ವರನ ಸಮೇತ ನೀವು ಸಂಕಲ್ಪವನ್ನು ಮಾಡ್ಕೊಳ್ಬೇಕು. ಸಂಕಲ್ಪದ ಮಂತ್ರ ಬಂದರೆ ಹೇಳ್ಕೊಳ್ಳಿ, ಮಂತ್ರ ಬರಲಿಲ್ಲ ಅಂದರೆ ಯಾರೂ ಯೋಚನೆ ಮಾಡಬೇಡಿ. ಯಾಕಂದರೆ ಎಲ್ರಿಗೂ ಕೂಡ ಸಂಕಲ್ಪ ಮಂತ್ರ ಬರಲ್ಲ. ಹಾಗಾಗಿ ಉಚ್ಚಾರಣೆ ಸರಿ ಬರಲಿಲ್ಲ ಅಂದರೆ ಮಾಡಿದ್ದು ಪ್ರಯೋಜನ ಇಲ್ಲ. ಹಾಗಾಗಿ ನೀವು ನಿಮ್ಮ ಒಂದು ನಿಮ್ಮ ಭಾಷೆಯಲ್ಲಿ ಅಥವಾ ನಿಮ್ಮ ಒಂದು ನೀವು ಹೇಗೆ ದೇವರನ್ನ ಕೇಳ್ಕೊಳ್ಬೇಕು ಆ ರೀತಿಯಲ್ಲಿ ಕೇಳ್ಕೊಳ್ಳಿ.
ಏನಂದರೆ, ಶ್ರೀ ಲಕ್ಷ್ಮೀ ಸಮೇತ ನಾನು ಇವತ್ತು, ನಿಮ್ಮ ಹೆಸರಿದ್ರೆ ಹೆಸರು ಹೇಳ್ಕೊಳ್ಳಿ, ನಕ್ಷತ್ರ ಇದ್ದರೆ ನಕ್ಷತ್ರವನ್ನು ಹೇಳ್ಕೊಂಡು, ನಾನು ಇವತ್ತು ಲಕ್ಷ್ಮೀ ಸಮೇತ ನಾರಾಯಣನ ಒಂದು ಪ್ರೀತ್ಯರ್ಥವಾಗಿ ನನ್ನ ಇಷ್ಟ ಕಾಮ್ಯಾರ್ಥ ಸಿದ್ಧ್ಯರ್ಥವಾಗಲು ಶ್ರೀ ವರಮಹಾಲಕ್ಷ್ಮಿಯ ಒಂದು ಧ್ಯಾನವನ್ನು ಮಾಡಿ, ತಾಯಿಯನ್ನು ಆಹ್ವಾನೆಯನ್ನು ಮಾಡಿ, ನನ್ನ ಕೈಲಿ ನನ್ನ ಯಥಾಶಕ್ತಿ ಅನುಸಾರವಾಗಿ ನಾನು ದೇವಿಗೆ ಒಂದು ಷೋಡಶೋಪಚಾರ ಪೂಜೆಯನ್ನು ಮಾಡ್ತಿದ್ದೀನಿ. ಹಾಗಾಗಿ ಶ್ರೀಮದ್ ಮಹಾಗಣಪತಿ, ನೀನು ಕೂಡ ನನಗೆ ಯಾವುದೇ ಈ ಪೂಜೆಯಲ್ಲಿ ವಿಘ್ನಗಳು ಬಾರದೇ ಇರೋ ರೀತಿಯಲ್ಲಿ ಒಂದು ನನಗೆ ಆಶೀರ್ವಾದವನ್ನು ಮಾಡು. ತಾಯಿ ಮಹಾಲಕ್ಷ್ಮಿ, ನೀನು ಕೂಡ ನನಗೆ ಒಂದು ಆಶೀರ್ವಾದವನ್ನು ಮಾಡು ಅಂತ ಹೇಳಿ ಅಕ್ಷತೆ, ಹೂವು ಮತ್ತು ನಾಣ್ಯ ಏನಿದೆ ಅದನ್ನು 3 ಬಾರಿ ನೀರನ್ನು ಬಿಟ್ಟು ನಾನೀಗ ತೋರಿಸ್ತಿದ್ದೀನಲ್ಲ, ಈ ರೀತಿಯಾಗಿ ನೀವು ನೀರನ್ನು ಬಿಡಬೇಕಾಗತ್ತೆ. ಇಲ್ಲಿಗೆ ಸಂಕಲ್ಪ ಮುಗೀತು. ಮೊದಲು ವಿಘ್ನೇಶ್ವರನಿಗೆ ನಮಸ್ಕಾರವನ್ನು ಮಾಡ್ಕೊಳ್ಬೇಕು. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರುಮೇ ದೇವ ಸರ್ವಕಾರ್ಯೇಷು ಸರ್ವದಾ ಅಂತ ಹೇಳಿ ವಿಘ್ನೇಶ್ವರನನ್ನು ಕೂಡ ನೀವು ಬೇಡ್ಕೊಂಡು ಯಾವುದೇ ವಿಘ್ನ ಇಲ್ಲದೆ ಇರೋ ರೀತಿಲಿ ಈ ವ್ರತವನ್ನು ಆಚರಣೆಯನ್ನು ಮಾಡೋಕ್ಕೆ ಅವಕಾಶವನ್ನು ಮಾಡಿಕೊಡು, ನಿನ್ನ ಆಶೀರ್ವಾದ ಇರಲಿ ಅಂತ ಕೇಳಿಕೊಂಡು ಗಣಪತಿಗೆ 21 + 2 ಗೆಜ್ಜೆ ವಸ್ತ್ರವನ್ನು ಇರಿಸ್ಕೊಂಡು ಅರಿಶಿನ, ಕುಂಕುಮ ಹಾಗೆ ಹೂವು ಮತ್ತು ನೈವೇದ್ಯವನ್ನು ಸಮರ್ಪಣೆ ಮಾಡಿ ಧೂಪ ದೀಪ ಎಲ್ಲವನ್ನು ಮಾಡಿಕೊಂಡು ನಂತರ ವರಮಹಾಲಕ್ಷ್ಮಿ ದೇವಿಗೆ ಆಹ್ವಾನವನ್ನು ಮಾಡಬೇಕಾಗತ್ತೆ. ವರಮಹಾಲಕ್ಷ್ಮಿ ಕಳಶದ ಮೇಲೆ ಕೈಯನ್ನು ಇಟ್ಟು ಲಕ್ಷ್ಮೀಂ ಕ್ಷೀರಸಮುದ್ರ ರಾಜತನಯಂ ಶ್ರೀರಂಗಧಾಮೇಶ್ವರೀಂ ದಾಸಿಭೂತ ಸಮಸ್ತ ದೇವವನಿತಾಂ ಲೋಕೈಕ ದೀಪಾಂಕುರಾಂ ಶ್ರೀ ಮನ್ಮಥ ಕಟಾಕ್ಷಲಬ್ಧೈಭವ ಬ್ರಹ್ಮೇಂದ್ರ ಗಂಗಾಧರಂ ತ್ವಾಂ ತ್ರೈಲೋಕ್ಯ ಕುಟುಂಬಿನೀಂ ಸರಜಾಂ ವಂದೇ ಮುಕುಂದ ಪ್ರಿಯಾಂ ಅಂತ ಹೇಳಿ ಸ್ತೋತ್ರವನ್ನು ಹೇಳ್ಕೊಂಡು ಆಹ್ವಾನ ಅಕ್ಷತಾಂ ಸಮರ್ಪಯಾಮಿ ಅಂತ ಹೇಳ್ಕೊಂಡು ನೀವು ಅಕ್ಷತೆಯನ್ನು ದೇವಿಗೆ ಸಮರ್ಪಣೆಯನ್ನು ಮಾಡಬೇಕು. ತಾಯಿ, ನನ್ನ ಮನೆಗೆ ಈ ನಾನು ಕೂರಿಸಿರುವಂಥ ಸ್ಥಳಕ್ಕೆ ಆಹ್ವಾನ ಆಗು, ನನ್ನ ಯಥಾಶಕ್ತಿ ನಾನು ನಿನಗೆ ಪೂಜೆಯನ್ನು ಸಮರ್ಪಣೆಯನ್ನು ಮಾಡ್ತೀನಿ. ನನ್ನ ಕುಟುಂಬ ಆಗಿರ್ಬೋದು ಅಥವಾ ನಮ್ಮ ಮನೆಯವರ ಯೋಗ, ಕ್ಷೇಮ, ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲವನ್ನು ಕೂಡ ವೃದ್ಧಿ ಮಾಡು ಅಂತ ಹೇಳಿ ನೀವು ತಾಯಿ ವರಮಹಾಲಕ್ಷ್ಮಿಗೆ ಧ್ಯಾನವನ್ನು ಮಾಡಿ ಅಕ್ಷತೆಯನ್ನು ಹಾಕ್ಬೋದು. ಈ ರೀತಿ ಕೂಡ ನೀವು ಮಾಡ್ಕೊಳ್ಬಹುದು. ಈಗ ಸಂಕಲ್ಪ ಹಾಗೆ ಹೇಗೆ ಸೀರೆಯನ್ನು ಉಡಿಸ್ಕೊಳ್ಬೇಕು, ಹಾಗೆ ಹೇಗೆ ಆಹ್ವಾನವನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಟ್ಟೆ. ಇನ್ನು ಮುಂದಿನ ವಿಡಿಯೋದಲ್ಲಿ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ತಿಳಿಸ್ಕೊಡ್ತೀನಿ. ಹಾಗಾಗಿ ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಹೇಗೆ ಸಂಕಲ್ಪವನ್ನು ಮಾಡ್ಕೊಳ್ಬೇಕು, ಹೇಗೆ ಸೀರೆಯನ್ನು ಉಡಿಸಿ ದೇವಿಯನ್ನು ಮೊದಲು ಕೂರಿಸ್ಕೊಳ್ಬೇಕು, ಕಲಶವನ್ನು ಕದಲಿಸದೆ ಹೇಗೆ ಪೂಜೆಯನ್ನು ಮಾಡ್ಕೊಳ್ಬೇಕು ಅಂತ ನಾನೀಗ ಈ ಮಾಹಿತಿಯನ್ನು ನೀಡಿದ್ದೇನೆ. ಹೇಗೆ ಸಂಕಲ್ಪ ಮಾಡ್ಕೋಬೇಕು ಅಂತ. ನಿಮಗೆ ಈ ಮಾಹಿತಿ ಅನುಕೂಲ ಆಗಿದ್ದರೆ ಬೇರೆಯವ್ರಿಗೂ ಕೂಡ ಶೇರ್ ಮಾಡಿ. ಮುಂದಿನ ಭಾಗದಲ್ಲಿ ಮತ್ತೆ ಸಿಗೋಣ.